ಎಂ ಪಿ ಮಲ್ಲೇಶ್ ಬಾಬು ಹಾಗೂ ಶಾಸಕರು ಜೆಕೆ ವೆಂಕಟಶಿವಾರೆಡ್ಡಿ, ಹಿರಿಯ ಮುಖಂಡ, ಜನರ ವಿಶ್ವಾಸ ಪಡೆದ ನಾಯಕ ಕೋಲಾರ ಸಿಎಂಆರ್ ಶ್ರೀನಾಥ್ ರವರು, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ತೂಪಲ್ಲಿ ನಾರಾಯಣಸ್ವಾಮಿ, ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷರು ಬಂಡಪಲ್ಲಿ ಕೃಷ್ಣಾರೆಡ್ಡಿ, ಕಾಡದೇವನಹಳ್ಳಿ ರಾಮಚಂದ್ರಗೌಡ, ಮುಖಂಡ ಪ್ರಸನ್ನ ಹಾಗೂ ಈ ಭಾಗದ ಎಲ್ಲ ಮುಖಂಡರು, ಪಟ್ಟಣದ ಮುಖಂಡರು, ಕುಡುವನಹಳ್ಳಿ ಈ ಭಾಗದ ಜನರ ವಿಶ್ವಾಸ ಪಡೆದ ನಾಯಕ ಗೌರವಾನ್ವಿತರು ಸಮಾಜ ಸೇವಕರು ಶ್ರೀನಿವಾಸ್ರವರು ಹಾಗೂ ಸುತ್ತಮುತ್ತ ಗ್ರಾಮದ ಎಲ್ಲ ರೈತಾಪಿ ಜನರ ಬೆಳೆಗಳ ಸಂಕಷ್ಟ ಪಡೆದ KC valley ನೀರಿನ ವಿಚಾರ ಪತ್ರಿಕಾ ಸುದ್ದಿಗೋಷ್ಠಿ. ನೀರು ಹರಿದು ಹೋಗುವ ಸ್ಥಳದ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳ ನಿರ್ಲಕ್ಷ್ಯ, ಈ ಭಾಗದ ರೈತಾಪಿ ಜನರ ಕುಟುಂಬಗಳ ಬೆಳೆಗಳ ಸರ್ವನಾಶ, ಇದರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳ ಬಗ್ಗೆ ಪರಿಶೀಲನೆ, ಶಾಸಕರು, ಎಂಪಿ, ಮುಖಂಡರು ಎಲ್ಲರ ಸಹಭಾಗಿತ್ವದಲ್ಲಿ ಅಧಿಕಾರಿಗಳಿಗೆ ದೂರವಾಣಿ ಮುಖಾಂತರ ಖಡಕ್ ಎಚ್ಚರಿಕೆ ನೀಡಿದರು. ತತ್ಕ್ಷಣ ರೈತರ ಜಮೀನಿನ ಬೆಳೆಗಳ ಬಗ್ಗೆ ಪರಿಶೀಲಿಸಿ ನಂಬಿರುವ ರೈತರ ಕುಟುಂಬಗಳ ಜೀವನಕ್ಕೆ ಆಧಾರ ರೂಪ ಅಧಿಕಾರಿಗಳ ನಿರ್ಲಕ್ಷ್ಯ ತೋರಿಸಬೇಡಿ. ರೈತರ ಬೆಳೆಗಳ ಬಗ್ಗೆ ಪರಿಶೀಲನೆ ಮಾಡಿದ ಪಕ್ಷದಲ್ಲಿ ಸರ್ಕಾರ ಗಮನಕ್ಕೆ ತರುತ್ತೇವೆ. ಮುಂದಿನ ಉಗ್ರವಾದ ಹೋರಾಟಕ್ಕೆ ನಾವು ಸಿದ್ಧರಾಗಿರುತ್ತೇವೆ ಎಂಬುದಾಗಿ ಹೀಗೆ ಹಲವಾರು ವಿಚಾರಗಳು ಜನಸಾಮಾನ್ಯರ ಅಭಿವೃದ್ಧಿಯ ಕುರಿತು ಸಲಹೆ ಸೂಚನೆಗಳು ವ್ಯಕ್ತಪಡಿಸಿದರು. ಈ ದಿನ ಸಭೆಗೆ ಬಂದಿರುವ ಜನಸಾಮಾನ್ಯರ KC valley ನೀರಿನ ವಿಚಾರ ಪರಿಶೀಲನೆ ಮಾಡುವ ಗ್ರಾಮಕ್ಕೆ ಭೇಟಿ ಮಾಡಿ ಎಲ್ಲ ಪರಿಶೀಲನೆ ಮಾಡಿದ ಎಲ್ಲರಿಗೂ ಹೃತ್ಪೂರ್ವಕ ಕೃತಜ್ಞತೆಗಳನ್ನು ಶ್ರೀನಿವಾಸರವರು ತಿಳಿಸಿದರು.
KC ವ್ಯಾಲಿಯಲ್ಲಿ ಅನಾಹುತಗಳಾಗಿರೋದು ಎಲ್ಲ ಎಲ್ಲ ಅದಕ್ಕೆ ಓನರ್ಸೇ, ದೊಡ್ಡ ದೊಡ್ಡ ನಾಯಕರೆಲ್ಲ ಅದು ಓನರ್ಸೇ. ಅದಕ್ಕೆ ಮಾತು ಹೇಳ್ತಾರೆ ಅಲ್ಲ, ಇದಕ್ಕೆ ಯಾಕೆ ಮಾಡಬಾರ್ದು? 2 ವರ್ಷ ಎಲ್ಲ ಅಧಿಕಾರದಲ್ಲಿ ಇದ್ರಲ್ಲ, ಅವಾಗ ಯಾಕೆ ಇದು ಬಂದೋಬಸ್ತ್ ಮಾಡಬಾರ್ದು? ಅವ್ ಕಣ್ ಕಾಣಿಸ್ಲಿಲ್ವ ಅವ್ರಿಗೆ?
ಜಿಲ್ಲಾ ಮಂತ್ರಿಗಳು ಬೇರೆ.
ಅಲ್ಲ, ಅದು ಏನಾದ್ರೂ ಆಗ್ಲಿ, ಅವ್ರ ಯಾರಾದ್ರೂ ಆಗ್ಲಿ, ಅವ್ರು ಅಧಿಕಾರದಲ್ಲಿದ್ರು ಇದಕ್ಕೆ ಬೇಕಾದಷ್ಟು ಹಣ ಖರ್ಚು ಮಾಡಿದ್ದಾರೆ, ಕೋಟ್ಯಾಂತರ ರೂಪಾಯಿ, ಅಷ್ಟು ಅಷ್ಟು ಸಾವಿರಾರು ಕೋಟಿ.
ಸಾವಿರಾರು ಕೋಟಿ.
ಯಾವಾಗ ಬೇಕೋ ಅವಾಗೆಲ್ಲ ಹಣ ಇಸ್ಕೊಂಡಿದ್ದಾರೆ ಸರ್ಕಾರದಿಂದ.
ಮಾಡ್ಕೊಡ್ತೀವಿ ಅಂದ್ರು, ಇಲ್ಲ, ಅದು ಮಾಡ್ಲಿಲ್ಲ.
ಯಾಕೆ ಖರ್ಚು ಮಾಡಲಿಲ್ಲ? ಏನಾಗಿದೆ ಈ ಹಣ? ಬರೀ ಪೈಪ್ ಲೈನ್ ಹಾಕೋದಕ್ಕೆ ಈ KC valley ಇರೋದು, ಅದ್ರಲ್ಲಿ ದುಡ್ಡು ಹೊಡೆಯೋದಕ್ಕ? ಬೇರೆ ಭಾರಿ ನೋವಾಗುತ್ತೆ ಇದಕ್ಕೆ. ಇದು ನಾವು ಇಷ್ಟಕ್ಕೆ ಬಿಡುವುದಿಲ್ಲ, ಭಾರಿ ಹೋರಾಟ ಮಾಡ್ತೇವೆ.
ಬಿಡಿ ಅನಕ.
ನೋಡಿ, ಪಾಪ 3 ವರ್ಷ ಆಯ್ತು ಆ ಪೈಪುಗಳೆಲ್ಲ ಇಲ್ಲಿ ಸ್ಟಾಕ್ ಮಾಡಿ 3 ವರ್ಷ ಅವಾಗ ಹಾಕ್ಬೇಕು ಅಂತ. ಮತ್ತೆ ಇವೆಲ್ಲ ಕೂಡ ಇತ್ತೀಚೆಗೆ ಈ ಮಳೆಗೆ ಹೋಗಿರೋದು.
ರೈತರ ಬೆಳೆ.
ರೈತರ ಬೆಳೆ ಇಟ್ಟಿರೋದು ಪಾಪ.
ರಾಗಿ ಎಲ್ಲ ಉಣಿದೀವಿ ಇದ್ರಲ್ಲಿ.
ರಾಗಿ ಎಲ್ಲ ಇದೆ ಪಾಪ. ಇದು ಅದಕ್ಕೆ ರಾಗಿ ಎಲ್ಲ ಇದೆ ಕಂಪ್ಲೀಟ್ ರಾಗಿ, ರೇಷ್ಮೆ ಎಲ್ಲ ಎಲ್ಲ ಇದೆ, ಎಲ್ಲ ಹೋಗಿದೆ ಬಿಡಿ ಪಾಪ.
ಕಾಣಿಸ್ತಾ ಇದೆ ನೋಡಿ, ರಾಗಿ. ರಾಗಿ ಇದೆ, ರೇಷ್ಮೆ ತೋಟ ಇದೆ.
ಆ ಮುಂದ್ಗಡೆ ನೋಡಿ ರೇಷ್ಮೆ ತೋಟ ಅವ್ರದ್ದು.
ಎಲ್ಲ ನಮ್ದೇ ಅಣ್ಣ, ಎಲ್ಲ ಕಂಪ್ಲೀಟ್.
ರೈತರದ್ದು ರೇಷ್ಮೆ ತೋಟ.
ನಡುವದ್ದು ಅದೇ.
ಇದು ಮುದುವಾಡಿ ಕೆರೆಯಿಂದ ಬರೋ ಕಾಲುವೆ ಅದು.
ಕಾಲುವೆ. ಮತ್ತೆ ಇದು ಚಿಲ್ಲಪ್ಪನಹಳ್ಳಿ ಕೆರೆ ಇದು ನೆಕ್ಸ್ಟ್ ಅಡ್ಜಾಯ್ನಿಂಗ್.
ಹೋಗೋದು.
ಇದ್ರ ಅಡ್ಜಾಯ್ನಿಂಗು ನೋಡಿ. ಇವಾಗ ಟೋಟಲ್ ಆಗಿ ನಮ್ಮ ಸೂಟೂರು ಹೋಲು ಇದು ಎಸಗ್ರಹದಿಂದ ಸ್ಟಾರ್ಟ್ ಆಗುತ್ತೆ. ಎಸಗ್ರಹದಿಂದ ಸ್ಟಾರ್ಟ್ ಆಗುತ್ತೆ ಈ ನೀರು ನಮ್ಮ ಕ್ಷೇತ್ರದ್ದು. ಎಸಗ್ರಹಾರ ಮತ್ತೆ ಸೂಟೂರು, ಇಲ್ಲಿ ಸೂಟೂರು ಅಲ್ಲಿವರೆಗೂ ಬರುತ್ತೆ. ಅಲ್ಲಿ ಯಾರಾದ್ರೂ ಪೈಪ್ ಹಾಕ್ತಾರ? ಟೌನ್ ನಲ್ಲಿ ಪೈಪ್ ಹಾಕಿ ಎಷ್ಟೋ ಕಡೆ ಕುಸಿದು ಹೋಗಿದೆ. ಟೌನ್ ನಲ್ಲಿ ಮೇನ್ ರೋಡ್ ಅಲ್ಲಿ, PW road ಅಲ್ಲಿ ಹಾಗೆ ಹಾಳಾಗಿದೆ. ಇವಾಗ ನೋವು, ಆ ನೋವು ನಾವು ತಿಂತಾ ಇದ್ದೇವೆ. ಅದು CRF road ಮಾಡಿಸ್ತಾ ಇದ್ದೇನೆ ಇವಾಗ. ಅದೇ ಅಲ್ಲ, ಅಪ್ ಟು ಪೈಪ್ ಲೈನ್ total ಕೆಲಸಕ್ಕೆ ಬರಬಾರದ ಪೈಪ್ ಲೈನ್ ಇವಾಗ ಅಲ್ಲಿ ಎಲ್ಲಿ ಪುಲಗೂರು ಕೋಟೆ, ಸೋಮೇವಲಹಳ್ಳಿ ಎಲ್ಲ ಕಡೆ ಪೈಪ್ ಲೈನ್ ಹಾಕಿದ್ದಾರೆ. ಯಾಕಂದ್ರೆ ಪೈಪ್ ಲೈನ್ ಈಸಿಗೆ ದುಡ್ಡು ಬರುತ್ತಲ್ಲ, ದುಡ್ಡು ಏನ್ ಬೇಕಾದ್ರೂ ಮಾಡ್ಬೋದು ಸುಮ್ಮನೆ.
ನಿಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ನ 11th 12th ಒಂದು ಇನ್ಸ್ಪೆಕ್ಷನ್ ಮಾಡಿ ಇಲ್ಲಿ ಹೋಳೂರು, ಸುಗಟೂರು ಹೋಬ್ಳಿ ಮತ್ತೆ ಹೋಳೂರು ಹೋಬ್ಳಿ.
ನಮ್ದು ಜೆತಿಎಂ
ಇಲ್ಲ ಇಲ್ಲ.
ಅಲ್ಲ ಅಲ್ಲ, ಎಸ್ ಅಗ್ರಹಾರ ಕೆರೆಯಿಂದ ಮಣಿಘಟ್ಟ ಕೆರೆವರೆಗೂ ಆ ವಾಟರ್ ಫ್ಲೋ ಏನಿದೆಯೋ ಆ ಚಾನೆಲ್ ನ ಕರೆಕ್ಟ್ ಆಗಿ ರೆಡಿ ಮಾಡಬೇಕಾಗಿದೆ. ಇವರು ಚಾನೆಲ್ ರೆಡಿ ಮಾಡದೆ ಬೇರೆ ಪೈಪ್ ಲೈನ್ಸ್ ಹಾಕೊಂಡು ಹೋಗ್ತಾ ಇದಾರೆ. See, water flow is it's natural flow ಆಗುತ್ತೆ ಒಂದ್ ಕೆರೆಯಿಂದ ಇನ್ನೊಂದ್ ಕೆರೆಗೆ. ಅದನ್ನ ಕ್ಲೀನ್ ಮಾಡಿ ಅದನ್ನ ಆ ಕಾಲುವೆನ್ ರೆಡಿ ಮಾಡೋ ಜವಾಬ್ದಾರಿ ಇವ್ರದ್ದು, KC valley ಅವ್ರದ್ದು, ನಿಮ್ದು ಮೈನರ್ ಇರಿಗೇಷನ್ ಅವ್ರದ್ದು. ಅದು ಬಿಟ್ಬಿಟ್ಟು ಇವಾಗ ಏನಾಗಿದೆ ಅಂದ್ರೆ, ಓವರ್ ಫ್ಲೋ ಆಗಿ ಮಳೆಗಳು ಮೊನ್ನೆ ಒಂದು 4-5 ದಿನ ಜೋರಾಗಿ ಮಳೆ ಬಿದ್ದು ಇದೆಲ್ಲ ರೈತರ ಜಮೀನ್ ಮೇಲೆ ಹೋಗಿದೆ. ರೇಷ್ಮೆ ಮತ್ತೆ ಮಲ್ಬರಿ, ರಾಗಿ, ಆಮೇಲೆ ಮ್ಯಾಂಗೋ, ಇದೆಲ್ಲ ಸ್ವಲ್ಪ ಡ್ಯಾಮೇಜ್ ಆಗಿದೆ. ಇವಾಗ ಇದನ್ನ ಕಾಂಪೆನ್ಸೇಷನ್ ಕೊಡಿ ಅಂದ್ರೆ ಸ್ಟೇಟ್ ಅವರು ಅಗೇನ್ ನಿಮ್ಮ ಮೇಲೆ ಹಾಕ್ತಾರೆ.
ನೀವು ಅಪ್ ಟು ಎಸಗ್ರಹದವರೆಗೂ ಹೋದರೆ ಎಂಟೈರ್ ಆ ರೀಚ್ ಎಲ್ಲ ಕಂಪ್ಲೀಟ್ ಎಸಗ್ರಹದಿಂದ ನಮ್ಮ ಮನಿಘಟ್ಟ ಲಾಸ್ಟ್ ಪಾಯಿಂಟ್ ವರೆಗೂ ಎಲ್ಲ ಕಂಪ್ಲೀಟ್ ಇದೇ ಟೈಪ್ ಎಲ್ಲ ಎಲ್ಲ ಹೋಗಿದೆ. ರೈತರು ಬದುಕಬೇಕಾಗಿಲ್ಲ. ಏನೋ ಅಷ್ಟ ಇಷ್ಟ ಮಳೆ ಬಂದ್ರೆ
ಇನ್ 4 ತಿಂಗಳು ನಾವು ಒಳಗ್ ಬರಂಗಿಲ್ಲ ಇಲ್ಲಿ.
ಏನು ಏನಕ್ಕೆ?
ಮಾಡಂಗಿಲ್ಲ. ಎಲ್ಲ ಹಣ್ಣಲ್ಲಿ ಹಾಕದೆ. ರೇಷ್ಮೆ ತೋಟ ಕಂಪ್ಲೀಟ್ ಹಣ್ಣಲ್ಲೇ ನೋಡಿ, ಎಲ್ಲ ಎಲ್ಲ ಇಷ್ಟು ಬಂದ್ಬಿಟ್ಟದೆ ಎಲ್ಲ ಅಲ್ಲಿ. ಅಲ್ಲಿ 8 ಎಕರೆ ಕಂಪ್ಲೀಟ್ ಎಲ್ಲ ಹಣ್ಣಲ್ಲೇನೆ. ಹುಳು ಮೇಯ್ಸಂಗೆ ಇಲ್ಲ. ನಾವು ಬೇರೆ ಸೊಪ್ಪು ಸೊಪ್ಪು ಕೊಂಡು ಮೇಯಿಸ್ತಾ ಇದೀರಿ ಇವಾಗ.
ನೋಡಿಪ್ಪ, ನಾವು
ಇಲ್ಲಿ ಅಗಲ ಮಾಡೋದ್ ಬಿಟ್ಬಿಟ್ಟು ಅಲ್ಲಿ ಜಂಬಾಪುರ ಹತ್ರ ಅಗಲ ಮಾಡ್ಬಿಟ್ರೆ ಆಗುತ್ತಾ? ನೀರು ಬರೋದ್ ಮೇಲಿಂದ. ಇಲ್ಲಿ ಮಾಡ್ಬೇಕು ಅಗಲ. ಇಲ್ಲಿ ಸರಾಗವಾಗಿ ಹೋದ್ರೆ ಅಲ್ಲಿ ಹೋಗ್ತದೆ.
ಅಲ್ಲ, ಎಂಟೈರ್ ಬಂದು ಬಂಡು ಕ್ರಿಯೇಟ್ ಆಗ್ಬೇಕು ಇವಾಗ ಇಲ್ಲಿಂದ.
ಮುದುವಾಡಿ ಕೆರೆಯಿಂದ.
ಅಲ್ಲ, ಎಸ್ ಅಗ್ರಹಾರದಿಂದ ಇವಾಗ ಸುಗಟೂರು ಅಲ್ಲ, ಎಸ್ ಅಗ್ರಹಾರದಿಂದ ಸರ್ವೆ ಮಾಡಿ ಅಲ್ಲಿ ಸುಗಟೂರು ಏರಿ ಇದೆಯಲ್ಲ, ಅವೆಲ್ಲ ಎಲ್ಲ ಏರಿ ಇದೆ.
ಜನಘಟ್ಟ.
ಅದನ್ನು ಕ್ಲೀನ್ ಮಾಡಿ ಬಂದೋಬಸ್ತ್ ಮಾಡಿ
ಎಸ್ ಅಗ್ರಹಾರದಿಂದ ಜನ
ಎಲ್ಲ ಮುಖಂಡರು ಇಲ್ಲಿ ಸೇರಿದ್ದಾರೆ. ಅನೇಕ ರೈತ ಮುಖಂಡರು ಎಲ್ಲ ಸೇರಿದ್ದಾರೆ ಇವಾಗ. ನಮ್ಮ ಪ್ರೆಸ್ಸು ಇವು ಬಂಧುಗಳು ಸೇರಿದ್ದಾರೆ, ನಮ್ಮ ಎಲ್ಲ ಮೀಡಿಯಾ ಬಂಧುಗಳು ಸೇರಿದ್ದಾರೆ, ಎಲ್ಲ ಸೇರಿದ್ದೀವಿ. ಇವತ್ತು ಇಲ್ಲಿ ಏನಾಗಿದೆ, ಈ KC valley total ಆಗಿ ನಮ್ಮ ಎಸ್ ಅಗ್ರಹಾರ ಕೆರೆ ಸ್ಟಾರ್ಟಿಂಗ್ ನಮ್ಮ ಕ್ಷೇತ್ರದಲ್ಲಿ. ಅಲ್ಲಿಂದ ಮನಿಘಟ್ಟ ಎರಡು ಹೋಬಳಿ ಬರುತ್ತೆ, ಒಂದು ಸೂಟೂರು ಹೋಬಳಿ, ಒಂದು ಹೋಲೂರು ಹೋಬಳಿ. ಎರಡು ಹೋಬಳಿ ಕೂಡ ಟೋಟಲ್ ಆಗಿ ಇವತ್ತು ರೈತರ ಮೇಲೆ ಇದು ದಾಳಿ ಆಗಿದೆ. ಎಲ್ಲ ನೀರು ನೋಡ್ಬಿಟ್ರೆ ನೀವು ಒಂದ್ಸಾರಿ, I think ಒಂದು 3-4 ಡೇಸ್ ಅಲ್ಲಿ ತಾವು ಒಂದು ರೌಂಡ್ ಬಂದು ಹೋಗುದು ಸೂಕ್ತ ಅಂತ ನನ್ನ ಒಂದು.
ಏನಾಗಿದೆ ಸರ್ ಅದು?
ಏನು ರೈತರ ಕ್ರಾಪ್ಸ್ ಮೇಲೆ ಅದು ಪ್ರಾಪರ್ ಆಗಿ ಚಾನಲ್ ಮಾಡಿಲ್ಲ ಅವಾಗ.
ರಾಗಿ.
ಒಂದ್ ನಿಮಿಷ, ಪ್ರಾಪರ್ ಆಗಿ ಅಲ್ಲಿ ಎಸ್ ಅಗ್ರಹಾರದಿಂದ.
ಈಗ ತಾವೆಲ್ಲ ನೋಡಿರ್ಬೋದು, ನಾವು ನೋಡ್ತಾ ಇದ್ದೀವಿ, ಹಿಮಾಲಯಗಳಲ್ಲಿ ಮೇಘಸ್ಫೋಟ, ಪ್ರವಾಹಗಳು, ಮಳೆ ವಿಪರೀತ, ಇದು ಸುನಾಮಿ, ಸೈಕ್ಲೋನು, ಇದರಿಂದ ಪ್ರಕೃತಿದತ್ತವಾದ ವಿಕೋಪಗಳಾಗ್ತದೆ. ಆದರೆ ಇಲ್ಲಿ ಮಾನವ ನಿರ್ಮಿತ ವಿಕೋಪಗಳಿಗೆ ನಮ್ಮ ರೈತರು ಬಲಿಯಾಗ್ತಿದ್ದಾರೆ. ಇದಕ್ಕೆ ಕಾರಣ ಏನಂತಂದ್ರೆ, ಈ ಕೆಲವು ದಶಕಗಳ ನಮ್ಮ ಕೋಲಾರ ಬಯಲುಸೀಮೆಯ ರೈತರ ಮತ್ತು ಜನಪ್ರತಿನಿಧಿಗಳ ಒಂದು ಹೋರಾಟ ಏನಿತ್ತಲ್ಲ ಶಾಶ್ವತ ನೀರಾವರಿಗಾಗಿ, ಆ ಹೋರಾಟದ ಪ್ರತಿಫಲ KC valley ಅನ್ನೋ ಒಂದು ಯೋಜನೆಯನ್ನ ಶುರುವಾಯಿತು. ಈ KC valley ಯೋಜನೆ ಏನಿದೆಯಲ್ಲ, ಇದು ಮೂಲಭೂತವಾದಂತಹ ಆ ಮೂಲ ಸ್ವರೂಪ ಏನಿತ್ತಲ್ಲ, ಅದರ ಪ್ರಕಾರ ಇದು KC valley ಅನುಷ್ಠಾನಕ್ಕೆ ಬಂದಿದ್ದಿದ್ರೆ ಈ ತರ ಅನಾಹುತಗಳಾಗ್ತಿರ್ಲಿಲ್ಲ. ಮೂಲ ಸ್ವರೂಪ ಏನಿತ್ತಲ್ಲ, ಆ KC valley ಯೋಜನೆಯನ್ನು ಹುಟ್ಟಾಕಿದವರು ಸ್ವರೂಪ ಏನಿತ್ತಲ್ಲ, ಆ ಒಂದು ಈ ಕೆಳಮುಖ ಹರಿವು ಅಂತ ಏನಿರ್ತದಲ್ಲ, ಅದನ್ನು ಡಿಸ್ಟರ್ಬ್ ಮಾಡಿದ್ರು. ಇದರ ಮಧ್ಯದಲ್ಲಿ ಕೆಲವು ಚೇಲಾಗಳಿದಾರಲ್ಲ, ರಾಜಕಾರಣಿ ಚೇಲಾಗಳು, ಅವರು NREG ಇನ್ನೊಂದರಲ್ಲಿ ಮತ್ತೊಂದರಲ್ಲಿ ಚೆಕ್ ಡ್ಯಾಮ್ಗಳನ್ನ ಅವ್ರ ಇಷ್ಟ ಬಂದಂಗೆ ಕಟ್ಟಿದ್ರು. ಈಗ ಅದು ಬಂದ್ಬಿಟ್ಟು ಚಾನಲ್ ಏನಿದೆಯಲ್ಲ, ಇದು ಕೆಳ ಹರಿವು ಏನಿದೆಯಲ್ಲ, ಇದು ಮೈನರ್ ಇರಿಗೇಷನ್ದು ಅವರ ಒಂದು ಆಸ್ತಿ ಇದು. ಅದರಲ್ಲಿ ಚೆಕ್ ಡ್ಯಾಮ್ಗಳು ಬೇರೆ ಬೇರೆಯವರು ಇಷ್ಟ ಬಂದಂಗೆ ಹಾಕೋಕ್ ಹೋದಾಗ ಅವೈಜ್ಞಾನಿಕವಾಗಿ ಚೆಕ್ ಡ್ಯಾಮ್ಗಳನ್ನು ಕಟ್ಟಿದ್ರು. ಆ ನೀರು ಎಲ್ಲಂದ್ರೆ ಅಲ್ಲಿಗೆ ಹತ್ತಾ ಇದೆ. ಹಾಗಾಗಿ ಅದು ಒಂದು ಅನಾಹುತ. KC valley ಅನುಷ್ಠಾನದಲ್ಲಿ ಪೈಪ್ಲೈನ್ ಹಾಕಿದ್ರು, ನೀರು ತಂದ್ರು. ಕೆಳಮುಖವಾಗಿ ಹರಿಯುವಂತ ನೀರಿಗೆ ಚಾನಲ್ ಅನ್ನು ಸರಿಯಾಗಿ ರೆಡಿ ಮಾಡಬೇಕಿತ್ತು, ಅದನ್ನು ಮಾಡಲಿಲ್ಲ.
ಇದು 2020 ಮತ್ತು 21ರಲ್ಲಿ ಇದಕ್ಕಿಂತ 10% ಅನಾಹುತ ಆಯ್ತು. ನೀರು ಜಾಸ್ತಿ ಹರಿತು. ಈಗಲಾದ್ರೂ 4-5 ದಿವಸ ಹಾಗೆ 2.5 ತಿಂಗಳು ಹರಿತು ಕಂಟಿನ್ಯೂಸ್. 2020 ಅದೇ ತರ ಆಗಿತ್ತು, 21ರಲ್ಲಿ ಅದೇ ತರ ಆಯ್ತು. ಆವಾಗ ಏನ್ ಮಾಡಿದ್ರು ಮೈನರ್ ಇರಿಗೇಷನ್ ಅವರು ನೋಡಿ, ತಾವು ನೋಡ್ತು ಇಬ್ರು ಮಹನೀಯರು ಶಿವಪೂಜೆಯಲ್ಲಿ ಕರಡಿ ದೂರದಂಗೆ ದೂರಿ ಆ ಒಂದು ಮೂಲ ಸ್ವರೂಪವನ್ನೇ ಬದಲಿಸಿ ಆ ಒಂದು ಯೋಜನೆಯ ಸ್ವರೂಪವನ್ನ ಈ ನಿರಂಕುಶ ಪ್ರಭುತ್ವದಲ್ಲಿ ಒಬ್ಬ ರಾಜಕಾರಣಿಗೆ ಅಧಿಕಾರದ ಮದ ಹತ್ತಿದಾಗ ಏನಾಗುತ್ತಲ್ಲ ಅದಕ್ಕೆ ಇದು ನಿಜವಾದ ನಿದರ್ಶನ ಆಯ್ತು. ಆ ಒಂದು ಮದವೆತ್ತ ಆನೆ ಅಂತ ಏನ್ ಹೇಳ್ತೀವಲ್ಲ, ಅದು ಹೆಂಗೆ ಜನರ ಮಧ್ಯೆ ನುಗ್ತದಲ್ಲ ಹಂಗೆ ನುಗ್ಗಿತು. ಇದು ನುಗ್ಗಿಬಿಟ್ಟು ಆ ಒಂದು KC valley ಮೂಲ ಸ್ವರೂಪವನ್ನ ಚೇಂಜ್ ಮಾಡಿ ಅದನ್ನ ಅವೈಜ್ಞಾನಿಕವಾಗಿ ಅನುಷ್ಠಾನಗೊಳಿಸಿದ್ದೇ ಈ ಒಂದು ಅವಾಂತರಗಳಿಗೆ ಕಾರಣ. ನೋಡಿ, ಮುದುವಾಡಿ ಕೆರೆ ನಾವು ನೀವು ಇನ್ನೊಬ್ರು ನಿರ್ಮಿಸಿದ್ದಲ್ಲ, ನೂರಾರು ವರ್ಷಗಳಿಂದ ಇರೋ ಕೆರೆ. ಆ ಮುದುವಾಡಿ ಕೆರೆಯಿಂದ ನೀರು ಹೋಗಿರ್ಲಿಲ್ವಾ? ಹರಿತಾನೆ ಇತ್ತಲ್ಲ. ಇವತ್ತು ಯಾಕೆ ಈ ತರ ಆಗ್ಲಿಕ್ಕೆ ಕಾರಣ ಏನಂತಂದ್ರೆ KC valley ಅವರು
ಕ್ರಿಯೇಟ್ ಮಾಡಿದ್ರೆ ಅವರು ಇದು ಅವೈಜ್ಞಾನಿಕವಾಗಿ ಮಾಡಿದ್ದಾರೆ. ಏನು ಬಂಡು ಮಾಡೇ ಇಲ್ಲ ಟೋಟಲ್ ಆಗಿ. ಇವತ್ತು ರೈತರ ಹೊಲಗಳ ಮೇಲೆ ಬಂದು they are incurring heavy losses. ಯಾರು? ನಮ್ಮ ರೈತರು. ಇವಾಗ ನಮ್ಮ ಲಾಸ್ಟ್ ಪಾಯಿಂಟ್ ಮನಿಘಟ್ಟ ಟ್ಯಾಂಕ್, ಹೋಲೂರು ಹೋಬಳಿ, ಎರಡು ಹೋಬಳಿ ಟೋಟಲ್ ಆಗಿ ಕವರ್ ಆಗುತ್ತೆ ನಮ್ದು. ದಯಮಾಡಿ ಸಾರಿ ನೀವು ಒಂದ್ ಸಾರಿ ಬಂದು ಒಂದು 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 ಹಾಫ್ ಅನ್ ಅವರ್ ವೇಸ್ಟ್ ಮಾಡಿದ್ರೆ ಇದು 100% ನೀವು ರೈತರಿಗೆ ಬಹಳ ಅನುಕೂಲ ಮಾಡಿದಂಗೆ ಆಗುತ್ತೆ. ನಮ್ಮ ಕೋಲಾರ ಡಿಸ್ಟ್ರಿಕ್ಟ್ಗೆ ಒಂದು ಹೊಸ ಚೇತನ ಬರುತ್ತೆ.
ನಾವ್ ರೆಡಿ ಮಾಡ್ತೀವಂತ ಏನು ರೆಡಿ ಮಾಡಲಿ, ಅಲ್ಲೇ ಮರ್ತೋದ್ರು. ಅದಾದ್ಮೇಲೆ ಏನ್ ಮಾಡಿದ್ರು, ಎರಡನೇ ಹಂತದ KC valley ಅಂತ ಮತ್ತೆ ಪೈಪ್ ಲೈನ್ ಹೋದ್ರು.
ಎಲ್ಲ ಕಡೆ ಇದೆ ಇವತ್ತು.
ಇದನ್ನು ರೆಡಿ ಮಾಡೋದ್ ಬಿಟ್ಟು ಆ ಕಡೆ ಪೈಪ್ ಲೈನ್ ಯಾಕೆ? ಪೈಪ್ ಲೈನ್ ಅಲ್ಲಿ ಈಸಿಯಾಗಿ ಬನ್ನಿ, ದುಡ್ಡು ಬರ್ತದಲ್ಲ, ಅದಕ್ಕೆ ಹೋದ್ರು. ರೈತ ಹಾಳಾಗೋಗ್ಲಿ, ಇದು ರೈತರ ಯೋಜನೆ ಆಗ್ಲಿಲ್ಲ. ಕೆಲವೊಂದು ಭ್ರಷ್ಟ ಅಧಿಕಾರಿಗಳು ಮತ್ತು ಸ್ವಾರ್ಥ ರಾಜಕಾರಣಿಗಳ ಯೋಜನೆ ಆಗ್ಬಿಡ್ತಿದ್ದು. ಇದಿಷ್ಟಕ್ಕೆ ನಿಂತಿಲ್ಲ. KC valley ಅವಾಂತರ, ಈ ಒಂದು ಅವೈಜ್ಞಾನಿಕವಾದಂತ ಅನುಷ್ಠಾನ ಏನಾಗಿದೆ, ಇದರ ಅವಾಂತರ ಇನ್ನೂ ಬಹಳಷ್ಟಿದೆ. ನೋಡ್, ಈ ಜನ ನಾವೇನ್ ಪಾಪ ಮಾಡಿದೇವೋ ಗೊತ್ತಿಲ್ಲ. ಇಂಥ ಒಂದು ಸ್ವಾರ್ಥ ರಾಜಕಾರಣಿಗಳಿಂದ ನಾನಿವತ್ತು ಯಾರ ಹೆಸರು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ. ಯಾಕೆಂತಂದ್ರೆ ಇದು ರಾಜಕಾರಣಕ್ಕೆ ತಿರುಗಿಸ್ತಾರೆ, ಅದು ಬೇಕಿಲ್ಲ, ರೈತರಿಗೆ ಅನುಕೂಲ ಆಗ್ಬೇಕು ಈಗ ಇದನ್ನ ವೈಜ್ಞಾನಿಕವಾಗಿ ನಾವೊಂದು ಈಗ ಶಾಸಕರು ಪಾಪ ಮೊನ್ನೆ ಹಾಸ್ಪಿಟಲ್ ಇದ್ರು, ಹಾಗಾಗಿ ಅವ್ರು ಬರ್ಲಿಕ್ಕೆ ಆಗಿರ್ಲಿಲ್ಲ.
ಅಷ್ಟೇ ಅಷ್ಟೇ.
ಆದ್ರೂ ಸಹ ನಾನು ಸ್ವಲ್ಪ ಹೊರಗಡೆ ಇದ್ದೆ, ಆದ್ರೂ ನಾನು MP ಅವ್ರಿಗೂ ಮಾತಾಡಿದೆ, ಇವ್ರಿಗೂ ಮಾತಾಡಿದೆ ಅಂತ ಹೇಳಿದ್ದಾರೆ ಅವರು. ಸರ್ವೆಗೆ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಈಗ ಅವ್ರ ಬೆನ್ನತ್ತಿ
20 ಡೇಸ್ ಆಯ್ತು.
ಸರ್ವೆ ಅವ್ರು ಹೇಳಿರೋದು ಅಲ್ಲಿ ಮಾಡಿಸ್ತೀವಿ ಅಂತ.
ಇಲ್ಲ ಇಲ್ಲ, ಉದ್ದಕ್ಕೂ ಉದ್ದಕ್ಕೂ ಸ್ಟ್ರೆಚ್.
ಅಲ್ಲಲ್ಲ, ಇವಾಗ ಎಂಟೈರ್ ಸರ್ವೆ ಮಾಡ್ಬೇಕು ಅಂತ ತಹಸೀಲ್ದಾರ್ ಆರ್ಡರ್ ಮಾಡಿದ್ರು ನೋಡಿ, ಬೇಕಾದ್ರೆ ಅದು.
ಇಲ್ಲ, ನಮ್ಮ ಸುಗಟೂರಿಂದ ಸಸ್ಯಗ್ರಹಾರ ಕೆರೆಯಿಂದ ಮಣಿಘಟ್ಟವರೆಗೂ ನಮ್ಮ ಒಂದು ಕ್ಷೇತ್ರದಲ್ಲಿ, ಶ್ರೀನಿವಾಸಪುರ ಕ್ಷೇತ್ರದಲ್ಲಿ ಏನಿದೆ ಇದನ್ನ ಬೆನ್ನತ್ತಿದ್ದಾರೆ ಶಾಸಕರು, ಅವ್ರ ಜೊತೆಗೆ ಸಂಸದರು ಅವ್ರ ಬೆನ್ನಲ್ಲಿ ನಿಂತಿದ್ದಾರೆ, ಎಲ್ಲರೂ ಇದ್ದಾರೆ.
ಎಂಟೈರ್ ಎಲ್ಲ ಇದ್ದಾರೆ, ಎಲ್ಲ
ಇದನ್ನ ದಯವಿಟ್ಟು ರೈತರು ಯಾರು ಕಳವಳಕ್ಕೆ, ಆತಂಕಕ್ಕೆ.
ಒಂದ್ ನಿಮಿಷ, MP ಸಾಹೇಬ್ರು ಬಂದಾಗ ಚೀಫ್ ಇಂಜಿನಿಯರ್ನ ಸೆಕ್ರೆಟರಿ ಒಂದ್ಸತಿ ಸ್ಪಾಟ್ ಕರೆಸ್ಬಿಟ್ರೆ ಇನ್ನ ಸ್ಪಾಟ್ ಅಲ್ಲಿ ಅವ್ರು ಸಾಲ್ವ್ ಮಾಡ್ತಾರೆ ನಮ್ಮ ಸಮಸ್ಯೆ.
ಎಲ್ಲ ಮಾಡ್ತಾರೆ MP ಸಾಹೇಬರು.
ಕೊನೆಗೆ ರೈತರೇ ಲಾಸ್ ಆಗ್ತಾ ಇರೋದು ಇವಾಗ, ಬೇರೆ ಯಾರು ಇಲ್ಲ. ದಯವಿಟ್ಟು ನೀವು ಏನು 13ನೇ ತಾರೀಕು ಏನ್ ದಿಶಾ ಮೀಟಿಂಗ್ ಇದೆಯೋ 11, 12 ನೀವು ಡೈರೆಕ್ಟ್ ಮಾಡಿ ನಿಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ನ ಎಲ್ಲ ಇನ್ಸ್ಪೆಕ್ಷನ್ ಮಾಡಕ್ಕೆ. I will raise this issue in the Disha meeting. ನೀವ್ ಏನಾದ್ರು ಆದ್ರೆ ಅವತ್ತು ಸಾಯಂಕಾಲ ಒಂದ್ 4 ಗಂಟೆ ಮೇಲೆ ಬಂದ್ರೆ ನೀವು ಒಂದು ಇನ್ಸ್ಪೆಕ್ಷನ್ ಮಾಡಿ ಮೀಟಿಂಗ್ ಅಲ್ಲಿ ಏನೇನಾಯ್ತು ಅಂತ ಗೊತ್ತಾಗುತ್ತೆ.
ಒಂದೇ ತಾವನೇ ಅದು ಹೇಳ್ತೀವಿ.
ಆಮೇಲೆ ಹಂಗೆ ನೀವು ಒಂದು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡ್ಬೇಕಾಗುತ್ತೆ ನೀವು 13th.
ಒಂದ್ ಸೆಕೆಂಡ್ ಬ್ರದರ್, ಒಂದ್ ಸೆಕೆಂಡ್.
ಓಕೆ, ಆಯ್ತು,
ಇವಾಗ ಆ ಎಸ್ ಅಗ್ರಹಾರದಿಂದ
ಮಾಡಿ ಅಂತ ಹೇಳಿದ್ದೆ. ಅಷ್ಟೊತ್ತಿಗೆ ಏನೇನೋ ಬೇರೆ ಬೇರೆ ಕಾರ್ಯಕ್ರಮಗಳಾಯ್ತು. ಅದು ಹೇಳಕ್ ನನಗೆ ಇಷ್ಟ ಇಲ್ಲ. ಬಟ್ ಏನಂದ್ರೆ ರೈತರದ್ದು ಎಲ್ಲೋ ಒಂದು ಕಡೆ ಆತಂಕ ಆದಾಗ ಅವತ್ತು ಬೆಳಿಗ್ಗೆನೆ ಫೋನ್ ಮಾಡಿದ್ರು, ಪ್ರೆಸ್ ಅವರು ಫೋನ್ ಮಾಡಿದ್ರು, ಎಲ್ಲ ಫೋನ್ ಮಾಡಿದ್ರು. ಆವಾಗಲೇ ನಾನು ಫೋನ್ ಮಾಡಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಫೋನ್ ಮಾಡಿ ಸರ್ವೆ ಮಾಡಿಸಿ ಬೇಗ ಅಂತ ಹೇಳಿದ್ದೀನಿ. ಅದು ನಡೀತಾ ಇದೆ. ಬಟ್ ಇವಾಗ ಇದು ಏನು ಅವಾಂತರ ಆಗಿದೆಯೋ ಇಲ್ಲಿ, ಏನು ನಮ್ಮ ಇವರು ವಾಟರ್ ಫ್ಲೋ ಎಸ್ ಅಗ್ರಹಾರದಿಂದ ವಾಟರ್ ಫ್ಲೋ ಕೆಳಗಡೆ ಹೋಗುತ್ತೋ ಇದೆಲ್ಲ ಮ್ಯಾನ್ ಮೇಡ್ ಡಿಸ್ಟ್ರಕ್ಷನ್ಸ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನಮ್ಮ ಈ ಪ್ರಿನ್ಸಿಪಲ್ ಸೆಕ್ರೆಟರಿ ಸುತ್ತಾನು
ಏನು KC valley ಅವರು ಅಲ್ಲಿಂದ KC valley ನೀರು ಬಿಟ್ಟಾಗ ವಾಟರ್ ಫ್ಲೋ ಹೆಂಗ್ ಹೋಗುತ್ತೆ, ಬೇರೆ ನೆಕ್ಸ್ಟ್ ಕೆರೆಗೆ ಹೆಂಗ್ ಹೋಗುತ್ತೆ ಅದನ್ನ ಆ ಕಾಲುವೆ ರೆಡಿ ಮಾಡ್ಬೇಕಾಗಿತ್ತು. ಆ ಕಾಲುವೆ ರೆಡಿ ಮಾಡದೆ ಇವಾಗ ಹೇಳ್ದಂಗೆ ನಮ್ಮ ಶಾಸಕರು ಪೈಪ್ ಲೈನ್ಗಳು ಹಾಕೊಂಡು ಹೋಗ್ತಾರೆ ಫೇಸ್ 2ಗೆ.
ಎಲ್ಲಿ ನೋಡಿದ್ರು ಪೈಪ್ ಲೈನ್ ಇದೆ.
ಅದೇನು ಉಪಯೋಗ ಆಗಲ್ಲ.
ನಾವು ಇದು ಒಂದಲ್ಲ ಇದು.
ಇವಾಗ ನೀರ್ ಎಲ್ಲಿ ಹರಿತಾ ಇದೆಯೋ ಅದಕ್ಕೆ ವಾಟರ್ ಫ್ಲೋ ಕರೆಕ್ಟ್ ಆಗಿ ಹೋಗಂಗ್ ಮಾಡೋದು ಜವಾಬ್ದಾರಿ, ಆ ಜವಾಬ್ದಾರಿ ಅದು KC valley ಅವ್ರದ್ದು ಏನು ಒಂದು ಪ್ರೋಗ್ರಾಮ್ ಮಾಡಿದಾರೋ ಅದ್ರಲ್ಲಿದೆ.
ಅಗಲ ಮಾಡ್ಬಿಟ್ರೆ
ಅದು ಬಿಟ್ಬಿಟ್ಟು ನಾವು ಬೇರೆ ಎಲ್ಲೋ ಒಂದು ಕಡೆ ನೀವು ಪೈಪ್ ಲೈನ್ ಹಾಕ್ತೀವಿ ಫೇಸ್ 2 ಅಲ್ಲಿ, ಎಲ್ಲಿ ರೋಜಾರ್ಪಲ್ಲಿ ಆ ಕಡೆ ಎಲ್ಲ ಹಾಕ್ತಿವಿ ಅಂದ್ರೆ, ಆಮೇಲೆ ಎಲ್ಲಿ ಸೋಮ್ಯಾಜ್ಲಲ್ಲಿ ಆ ಕಡೆ ಎಲ್ಲ ಹಾಕ್ತಿವಿ ಅಂದ್ರೆ, ಶ್ರೀನಿವಾಸಪುರ ಟೌನ್ ಅಲ್ಲಿ ಅಂದ್ರೆ ಅದೆಲ್ಲ ಉಪಯೋಗ ಇಲ್ಲ.
ಶ್ರೀನಿವಾಸಪುರ ಟೌನ್ ಅಲ್ಲಿ ಹಾಕಿಲ್ವಾ? ಟೌನ್ ಅಲ್ಲಿ ಅದೇನು
ಎಲ್ಲಿ
ಓಡ್ಬೇಕಲ್ಲ ಜನ.
ಟೌನ್ ಅಲ್ಲಿ ಹಾಕಿರೋದು
ನೀರು ಹೋಗ್ತಾ ಇದೆಯೋ ಅದನ್ನ ಫಸ್ಟ್ ರೆಡಿ ಮಾಡ್ಬೇಕು ಅಂತ ಒಂದು ಆಗ್ರಹ ಮಾಡ್ತೀವಿ. ಏನು ನೆಕ್ಸ್ಟ್
ಮಾಡಿ ಅದನ್ನ ಬಂದೋಬಸ್ತ್ ಮಾಡಿದ್ರೆ
ಒಂದ್ 8 ಅಡಿ ಹತ್ರ, ಒಂದ್ 8 ಅಡಿ ಹತ್ರ ಮಾಡಿದ್ರು.
8 ಅಡಿ ಎತ್ತರ ಮಾಡಿದ್ರೆ 100% ಬಂದು ಎಂಟೈರ್ ರೀಚ್ ಬಂದೋಬಸ್ತ್ ಆಗುತ್ತೆ. ಮತ್ತೆ ಎಲ್ಲೆಲ್ಲಿ ಈ KC valley ಹರಿತ ಎಲ್ಲ ಸ್ವಲ್ಪ ಡೇಂಜರ್ ಆಗಿದೆ, ಸರಿಯಾಗಿ ಮಾಡಿಲ್ಲ ಕೆಲಸಗಳು. ಈ ಚಾನಲ್ಸ್ ಮತ್ತೆ ಒಂದು ಕಾಲುವೆ ಅಲ್ಲ, ಒಂದು ಕೆರೆಯಿಂದ ನೀರು ಇನ್ನೊಂದು ಕೆರೆಗೆ ಹರಿಯುವ ಕಡೆ ಇವೆಲ್ಲ ಡ್ಯಾಮೇಜ್ ಆಗಿದೆ.
ನಮ್ಮ ಕಾಂಪನ್ಸೇಷನ್ ಮೊದಲು ಕಾಂಪನ್ಸೇಷನ್ ಸಾಲ ಕಾಂಪನ್ಸೇಷನ್ ಕೂಡ ಚೆನ್ನಾಗಿರ್ಲಿ ಕಾಂಪನ್ಸೇಷನ್ ಸಾಲ.
ಸೊ ಒಂದು ನಿಮಿಷ. ಆದ್ದರಿಂದ ದಯಮಾಡಿ ಮೊದಲಿನಿಂದ ಇರುವ ಕಾಲುವೆ ಇದೆ, ಅದನ್ನು ನೀವು ಒಂದು ಬೇಸಾಗಿ ತಗೊಂಡು ಅದನ್ನೇ ನೀವು ಬಂದೋಬಸ್ತ್ ಮಾಡಿದ್ರೆ ಸಾಕು. ಇವತ್ತು ನೋಡಿ, ತಾವು ತಮಗೂ ನೀವು ಹಳ್ಳಿಯಿಂದ ಬಂದವರು, ನಿಮ್ಗೆ ಗೊತ್ತು.
30 ಅಡಿ ಅಗಲ ಮಾಡಿದ್ರೆ ಸಾಕು.
30 ಅಡಿ ಅಗಲ ಮಾಡಿದ್ರೆ ಸಾಕು, 8 ಅಡಿ ಹೈಟ್ ಮಾಡಿದ್ರೆ ಸಾಕು.
30 ಅಡಿ ಯಾರಿಗೂ ತೊಂದರೆ ಆಗಲ್ಲ.
ಸ್ವಂತ.
ಕೆಲವು ಕಡೆ ಪಾಪ ರೈತರು ಸ್ವಂತ ಮಾಡ್ಬಿಟ್ಟಿದ್ದಾರೆ. ಅಂದ್ರೆ ಆ ಹಳ್ಳಿ ಕಡೆ. ಸ್ವಲ್ಪ ದಯಮಾಡಿ ತಾವು ಇನ್ಸ್ಪೆಕ್ಟ್ ಮಾಡಿ ಇಮಿಡಿಯೇಟ್ ಆಗಿ ಕ್ರಮ ತೆಗೆದುಕೊಳ್ಳಿ. ಯಾಕಂದ್ರೆ 2 years back same problem ಆಗಿತ್ತು. ಅವಾಗ ಏನು ಆಕ್ಷನ್ ತಗೊಳ್ಳಿಲ್ಲ. ಅವಾಗ ತಗೊಳ್ದೇ ಇರೋದೇ ಇವಾಗ ಈ ಅವಾಂತರ. ದಯಮಾಡಿ ನೋಡಿ ಬ್ರದರ್, ಪ್ಲೀಸ್.
ನಮ್ಮ ಮುದುವಾಡಿ ಕೆರೆ ಆಗ್ಬೋದು ಅಥವಾ ಮಣಿಗಟ್ಟೆ ಕೆರೆ ಆಗ್ಬೋದು, ಎಸಗ್ರಾರ್ ಕೆರೆ ಆಗ್ಬೋದು, ಆ ಕೆರೆ ನೀರು ಹರಿದಾಗ ಆ ಒಂದು ಕಾಲುವೆಗಳೇನಿತ್ತಲ್ಲ, ಇದನ್ನು ಸಮರ್ಪಕವಾದ ವ್ಯವಸ್ಥೆ ಮಾಡದೇ ಇದ್ದ ಕಾರಣದಿಂದ ಈ ಒಂದು ಅನಾಹುತಗಳಾಗಿದ್ದಾವೆ. ಇದಕ್ಕೆ ಅಧಿಕಾರಿಗಳು ಎಷ್ಟು ಜವಾಬ್ದಾರರು ಅಥವಾ ಜನಪ್ರತಿನಿಧಿಗಳು ಎಷ್ಟು ಜವಾಬ್ದಾರರೋ, ನಾವು ಅಷ್ಟೇ ಜವಾಬ್ದಾರರಾಗಿರ್ತೀವಿ. ಯಾಕೆಂತಂದರೆ ಜನಪ್ರತಿನಿಧಿಗಳನ್ನ ಚುನಾಯಿಸೋರು ಯಾರು? ನಾವು. ಅವತ್ತು ಓಟ್ ಹಾಕಿ ಬಿಟ್ಬಿಟ್ರೆ ನಮ್ಮ ಕೆಲಸಕ್ಕೆ ಪರಿಹಾರಕ್ಕೆ, ಕಷ್ಟಗಳ ಪರಿಹಾರ ಸಿಗೋದಿಲ್ಲ. ಅವ್ರ ಕೈಲಿ ನಾವು ಕೆಲಸ ಮಾಡಿಸ್ಬೇಕು. ಅಧಿಕಾರಿಗಳಿಗೂ ಅಷ್ಟೇ. ಚೆಕ್ ಡ್ಯಾಮ್ಗಳನ್ನು ಕಟ್ಟೋವಾಗ ಏನು ಮಾಡಿದ್ರು, ಬಹಳಷ್ಟು ಅವೈಜ್ಞಾನಿಕವಾಗಿ ಕಟ್ಟಿದ್ರು. ಹೇಗೆ ಅಂತಂದ್ರೆ, ಇದು ಆ ಹಳ್ಳ ಏನಿದೆಯಲ್ಲ, ನೀರು ಹರಿಯೋ ಹಳ್ಳ, ಇದು ಬಂದ್ಬಿಟ್ಟು ಮೈನರ್ ಇರಿಗೇಷನ್ ಆಸ್ತಿ ಅದು. ಅಲ್ಲಿ ಏನೇ ಕೆಲಸ ಮಾಡಬೇಕಾದ್ರೂ ಮೈನರ್ ಇರಿಗೇಷನ್ ಅವರ ಪರ್ಮಿಷನ್ ತಗೊಂಡು ಅದು ಇಂಜಿನಿಯರ್ಗಳು ಯಾವ ಥರ ಅದನ್ನು ಹೇಳ್ತಾರೆ ಆ ಥರ ಕಟ್ಟಬೇಕಿತ್ತು. ಇಂಜಿನಿಯರ್ ಕೇಳಿದವರಿಲ್ಲ, ಮೈನರ್ ಇರಿಗೇಷನ್ ಹತ್ರ ಹೋದವರಿಲ್ಲ. ಇದೇನು NREG ಕಾರ್ಯಕ್ರಮಗಳು ಬಂತು, ಕೆಲವೊಂದು ರಾಜಕೀಯ ಚೇಲಾಗ್ಲಿರ್ತಾರಲ್ಲ ಅವ್ರ ದುಡ್ಡು.
ವಿಶ್ವನಾಥ್ ಮಾಜಿ ಉಪಾಧ್ಯಕ್ಷರು, ಹಾಗೆ ಹಾಲಿ ಉಪಾಧ್ಯಕ್ಷರು, ನಮ್ಮ ಮಣಿಘಟ್ಟ ಮನೋಹರು, ನೆನ್ನಮನಹಳ್ಳಿ ಸೋಮಣ್ಣವರು, ನಮ್ಮ ಗಿಗ್ಲಿ ಕೊಂಡಳ್ಳಿ. ಆಯ್ತು. ಎಡಳ್ಳಿ ಮಂಜು, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ತೊಂದರೆಹಳ್ಳಿ. ಬಂಧುಗಳೇ.